Hi everyone, welcome back JR Creations. ಇವತ್ತು ಫಸ್ಟ್ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಇಂಡಿಪೆಂಡೆನ್ಸ್ ಡೇಗೆ ಸ್ಪೆಷಲ್ ಇದೆ, ಒಂದು ಸ್ಪೆಷಲ್ ಆಫರ್ ಹೇಳ್ತಿದ್ದೀನಿ. ಸೊ ಅದರಿಂದ ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಹೇಗೆ ಬುಕ್ ಮಾಡ್ಕೋಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಏನು? ಒರಿಜಿನಲ್ ಪ್ಯೂರ್ ಕಲ್ಯಾಣಿ ಕಾಟನ್ ಸ್ಯಾರೀಸ್, ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ಫೇಮಸ್ ಇದೆ ಸ್ಯಾರೀಸು. ಕಲ್ಯಾಣಿ ಕಾಟನ್ ಅಲ್ಲಿ ನಿಮ್ಗೆ ಮಿಕ್ಸ್ ಬರುತ್ತೆ. ಬಟ್ ಇವತ್ತು ನಾನು ತೋರಿಸ್ತಿರೋ ಕಲೆಕ್ಷನ್ ಪ್ಯೂರ್ ಒರಿಜಿನಲ್ ಕಲ್ಯಾಣಿ ಕಾಟನ್ ಸ್ಯಾರೀಸ್. ಅದಕ್ಕೆ ನಾನು ಪದೇ ಪದೇ ಹೇಳ್ತಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ಒರಿಜಿನಲ್ ಕಲ್ಯಾಣಿ ಕಾಟನ್ ಸ್ಯಾರೀಸ್ ಅಂದ್ರೇನೆ ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಕಂಫರ್ಟ್ ಇದು ಇರುತ್ತೆ ಅಂದ್ರೆ ನೋಡಿ, ಫ್ರಿಲ್ಸ್ ಎಲ್ಲ ಯಾವ ತರ ನಾವು ವೇರ್ ಮಾಡಿದ್ರೆ ಅದೇ ತರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ಯಾರಿ ಆಲ್ ಓವರ್ ಆಲು ನಿಮ್ಗೆ ಇದೇ ತರ ಇರುತ್ತೆ. ಬೋತ್ ಸೈಡು ಬಾರ್ಡರ್ ಬಂದು ಈ ತರ ಕಾಂಟ್ರಾಸ್ಟ್ ಕಲರು. ಬ್ಲೌಸ್ ನಿಮ್ಗೆ ಇನ್ನೊಂದು ಸ್ಯಾರಿಯಲ್ಲಿ ತೋರಿಸ್ತೀನಿ. ಕಾಂಟ್ರಾಸ್ಟ್ ಕಲರ್ಸ್ ಎಲ್ಲಾ ಸ್ಯಾರೀಸು. ಆರೆಂಜ್ಗೆ ಮೆರೂನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವು ವಿಡಿಯೋ ಎಂಡ್ ವರ್ಗು ನೋಡ್ಬೇಕು. ನೋಡಿ, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದೀನಲ್ಲ, ಇದು ಪ್ಯೂರ್ ಕಾಟನ್ ಸ್ಯಾರಿ, ಕಲ್ಯಾಣಿ ಕಾಟನ್ ಸ್ಯಾರಿ. ಆಲ್ ಓವರ್ ನಿಮ್ಗೆ ಪಿಕಾಕ್ ಮೋಟಿವ್ಸ್ ಬಂದಿರುತ್ತೆ ನೋಡಿ. ಸ್ಯಾರಿ ಫುಲ್ಲು ಮೆರೂನ್ ಕಲರ್ ಅಲ್ಲಿ ಮೋಟಿವ್ಸ್ ಬಂದಿರುತ್ತೆ. ಮತ್ತೆ ಜರಿ ನೀವು ಅಬ್ಸರ್ವ್ ಮಾಡಿ, ಗೋಲ್ಡನ್ ಜರಿಯಲ್ಲಿ ಎಷ್ಟು ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆಯೋ. ಕಾಂಟ್ರಾಸ್ಟ್ ಕಲರ್ ಮೇಲೆ ಗೋಲ್ಡನ್ ಜರಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಪಲ್ಲುನು ಅಷ್ಟೇ ಕಾಂಟ್ರಾಸ್ಟ್ ಕಲರು, ಪಿಕಾಕ್ಸ್ ಡಿಸೈನ್ ಬಂದಿದೆ. ಪಲ್ಲು ಫುಲ್ಲು ನಿಮ್ಗೆ ವಿತ್ ಟಸಲ್ಸ್ ಬಂದಿರುತ್ತೆ. ಟಸಲ್ಸ್ ನೀಟಾಗಿ ಬಂದಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಮತ್ತೆ ಫ್ರಿಲ್ಸು ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ಯೋ. ಯಾಕಂದ್ರೆ ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟ್ ಇದೆ. ಎಷ್ಟೊತ್ತು ವೇರ್ ಮಾಡಿದ್ರು ನಾವು ಸ್ಯಾರಿ ವೇರ್ ಮಾಡಿದೀವಿ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಕಂಫರ್ಟ್ ಆಗಿದೆ ವೇರ್ ಮಾಡೋದಕ್ಕೆ. ತುಂಬಾ ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕಲರ್ಸು ನಿಮಗೆ ಆಲ್ ಓವರ್ ಸ್ಯಾರಿನೂ ಮೋಟಿವ್ಸ್ ಡಿಸೈನೇ ಬರುತ್ತೆ. ಬೋತ್ ಸೈಡು ಬಾರ್ಡರ್ ಬರುತ್ತೆ. ನಿಮಗೆ blouse contrast colour maroon colour ಅಲ್ಲಿ ಬರುತ್ತೆ. ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ಈಗ ನಿಮಗೆ ಸ್ಯಾರಿ ಪ್ರೈಸ್ ಗೊತ್ತಾಗಬೇಕು ಅಂದ್ರೆ ನೀವು ವಿಡಿಯೋ ಎಂಡ್ ವರ್ಗು ನೋಡಬೇಕು. ಇವತ್ತು ನೆಕ್ಸ್ಟ್ ಕಲೆಕ್ಷನ್ ತೋರಿಸ್ತೀನಿ. ಇಂಡಿಪೆಂಡೆನ್ಸ್ ಡೇ ಆಫರ್ ಇರೋದ್ರಿಂದ ನಿಮಗೆ ತುಂಬಾ ಕಡಿಮೆ ಪ್ರೈಸ್ಗೆ ಇವತ್ತು ಕೊಡ್ತಿರೋದು ನೋಡಿ. ನೆಕ್ಸ್ಟ್ ಕಲರು ಮೆಹಂದಿ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ನಿಮ್ಗೆ ಎಲ್ಲಾ ಸ್ಯಾರೀಸ್ಗೂ ಡ್ಯೂಯಲ್ ಶೇಡ್ ಅಲ್ಲಿ ಇರುತ್ತೆ. ಎಲ್ಲ ಬುಟಾಸ್ ಬಂದಿರುತ್ತೆ ಆಲ್ ಓವರ್ ಸ್ಯಾರಿನೂ.
ನೋಡಿ, ನಿಮ್ಗೆ ಒಂದ್ ಸ್ಯಾರಿ ನಾನು ಓಪನ್ ವ್ಯೂ ಅಲ್ಲಿ ತೋರಿಸ್ತಿದೀನಿ ನೋಡಿ. ಪಲ್ಲು ಎಲ್ಲ ರೆಡ್ ಕಲರ್ ಮೇಲೆ ಗೋಲ್ಡನ್ ಜರಿಯಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಆಗ್ಲಿ, ನಿಮ್ಗೆ ಕಲರ್ ಆಗ್ಲಿ, ಯಾವ ತರ ವಾಶ್ ಮಾಡಿದ್ರು ನಿಮ್ಗೆ ಏನು ಆಗಲ್ಲ. ಯಾಕಂದ್ರೆ ಇದೆಲ್ಲ ಪ್ಯೂರ್ ಕಲ್ಯಾಣಿ ಕಾಟನ್ ಆಗಿರೋದ್ರಿಂದ ನಿಮ್ಗೆ ಫೀಲು ಮತ್ತೆ ಫ್ಯಾಬ್ರಿಕ್ಕು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ಥಿಕ್ನೆಸ್ ಇದೆ, ನಿಮ್ಗೆ ಕ್ಲಾತ್ ಗೊತ್ತಾಗ್ತಿರ್ಬೋದು. ನಾನೆಲ್ಲ ಓಪನ್ ವ್ಯೂ ಅಲ್ಲಿ ತೋರಿಸ್ತಿದ್ದೀನಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಇರುತ್ತೆ ನೋಡಿ. ಇದಕ್ಕೆ ರನ್ನಿಂಗ್ ಬಂದಿದೆ. ಈ ಗ್ರೀನ್ ಕಲರ್ಗೆ ಬ್ಲೌಸ್ ನಿಮ್ಗೆ ರನ್ನಿಂಗ್ ಬಂದಿದೆ, ಕಾಂಟ್ರಾಸ್ಟ್ ಬಂದಿಲ್ಲ ನೋಡಿ. ನೆಕ್ಸ್ಟ್ ಕಲರ್ ನೋಡಿ, ವೈನ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಒಂದಕ್ಕಿಂತ ಒಂದು ಕಲರ್ಸ್ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಪಲ್ಲು ಈ ತರ ಸ್ಕೈ ಬ್ಲೂ ಮೇಲೆ ಗೋಲ್ಡನ್ ಜರಿ ಬಂದಿದೆ. ವೈನ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಮತ್ತೆ ಪಲ್ಲು ಫುಲ್ಲು ನಿಮ್ಗೆ ಪಿಕಾಕ್ ಬ್ಲೂ ಕಲರ್ ಅಲ್ಲಿ ಬಂದಿದೆ. ತುಂಬಾ ಡಿಫ್ರೆಂಟ್ ಆಗಿ ಬಂದಿದೆ ಕಲರ್ ಕಾಂಬಿನೇಷನ್. ನಿಮ್ಗೆ ಬ್ಲೌಸ್ ಇದಕ್ಕೆ ರನ್ನಿಂಗ್ ಅಲ್ಲಿ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ವೈನ್ ಕಲರ್ ಮೇಲೆ ಸ್ಕೈ ಬ್ಲೂ ಕಲರ್ ಬುಟಾಸ್ ಬಂದಿದೆ. ಇದೆಲ್ಲ ಪ್ಯೂರ್ ಕಾಟನ್ ಅಂತ ಹೇಳ್ತಿದ್ದೀನಿ, ಅದಕ್ಕೆ ನಾನು ಪದೇ ಪದೇ ಹೇಳ್ತಿರೋದು. ಯಾಕಂದ್ರೆ ಇದೆಲ್ಲ ಕಾಟನ್ ಸ್ಯಾರೀಸ್ ಅಲ್ವಾ. ಸೊ ಅದರಿಂದ ನಿಮ್ಗೆ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ವಿಡಿಯೋ ಇದು ನೋಡಿ. ವೈನ್ ಕಲರ್ಗೆ ನಿಮ್ಗೆ sky blue colour combination. Next colour ನೋಡಿ, ನೇವಿ ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಮೋಟಿವ್ಸ್ ಡಿಸೈನ್ ಬಂದಿರುತ್ತೆ. ನಿಮ್ಗೆ ಪಲ್ಲು ಮತ್ತೆ ಬ್ಲೌಸ್ ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಬಂದಿದೆ. ನಾನು ಎಲ್ಲ ಸ್ಯಾರೀಸ್ಗೂ ಹೇಳ್ತಿದ್ದೀನಿ, ಒಂದೊಂದ್ ಸ್ಯಾರಿಗೆ ನಿಮ್ಗೆ ಕಾಂಟ್ರಾಸ್ಟ್ ಬಂದಿದೆ ಬ್ಲೌಸು, ಒಂದೊಂದ್ ಸ್ಯಾರಿಗೆ ಸೆಲ್ಫ್ ಬಂದಿದೆ. ನಾನು ಅದಕ್ಕೆ ಹೇಳ್ತಿರೋದು ನೋಡಿ. ಈ ಸ್ಯಾರಿಗೆ ನಿಮ್ಗೆ ಪಲ್ಲು ಕಾಂಟ್ರಾಸ್ಟ್ ಕಲರು ಮತ್ತೆ ಇದಕ್ಕೆ ಬ್ಲೌಸು ನಿಮ್ಗೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬಂದಿದೆ ನೋಡಿ. ನೇವಿ ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಬ್ಲೌಸ್ ಇದಕ್ಕೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ ನಿಮ್ಗೆ. ಬ್ಲೌಸು ಮತ್ತೆ ಪಲ್ಲು ಈ ಸ್ಯಾರಿಗೆ ನೇವಿ ಬ್ಲೂಗೆ ಕಾಂಟ್ರಾಸ್ಟ್ ಕಲರ್ ಬಂದಿದೆ ಇದು. ನೆಕ್ಸ್ಟ್ ಕಲರ್ ಮೆರೂನ್ಗೆ ನಿಮ್ಗೆ ಪಿಕಾಕ್ ಬ್ಲೂ ಮತ್ತೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಎಲ್ಲ ಕಲರ್ಸ್ ಡಿಫ್ರೆಂಟ್ ಆಗಿದೆ, ನಾನು ಸೇಮ್ ತೋರಿಸ್ತಿಲ್ಲ ನಿಮ್ಗೆ. ಮೆರೂನ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ನಿಮ್ಗೆ ಬ್ಲೌಸು ಮತ್ತೆ ಪಲ್ಲು ನಿಮ್ಗೆ ಕಾಂಟ್ರಾಸ್ಟ್ ಕಲರ್ ಬಂದಿದೆ. ಈ ಸ್ಯಾರಿಗೆ ನಿಮ್ಗೆ ಕಾಂಟ್ರಾಸ್ಟ್ ಕಲರೇ ಬಂದಿರೋದು ನೋಡಿ. ಪಿಕಾಕ್ ಬ್ಲೂ ಕಲರ್ ಬಂದಿದೆ ಬ್ಲೌಸು ಮತ್ತೆ ಪಲ್ಲು ತುಂಬಾ ಚೆನ್ನಾಗಿದೆ ಮೆರೂನ್ಗೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ. ಇದೆಲ್ಲ ಪ್ಯೂರ್ ಒರಿಜಿನಲ್ ಕಲ್ಯಾಣಿ ಕಾಟನ್ ಸ್ಯಾರೀಸ್ ಆಗಿರುತ್ತೆ. ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ, ನೀವು ಯಾವ ತರ ಆದ್ರೂ ವಾಶ್ ಮಾಡ್ಬೋದು. ಸ್ಯಾರಿ ಲೆಂತ್ ಬಂದು 6.5 ಕಟ್ ಬರುತ್ತೆ, ವಿತ್ ಬ್ಲೌಸ್ ಇದ್ರಲ್ಲೇ ಬರುತ್ತೆ ನಿಮ್ಗೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಆಫರ್ ಇರೋದ್ರಿಂದ ನಿಮ್ಗೆ ಸ್ಯಾರಿ ಪ್ರೈಸ್ ಓನ್ಲಿ 799 ಮಾತ್ರ ಇದೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇದೆ. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಬೇರೆ ಎಲ್ಲೂ ಸಿಗಲ್ಲ. ಇದೆಲ್ಲ ಒರಿಜಿನಲ್ ಕಲ್ಯಾಣಿ ಕಾಟನ್ ಆಗಿರೋದ್ರಿಂದ ಇದೆಲ್ಲ 1200 ರುಪೀಸ್ ಅಬೌವ್ ಇದೆ. ಬಟ್ ನಮ್ಮಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಫರ್ ಇರೋದ್ರಿಂದ ನಿಮ್ಗೆ ಓನ್ಲಿ 799 ಇದೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇದೆ. ಇವತ್ತು ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದ್ರೂ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ 9663452819, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ.
ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಮತ್ತು ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.